ಬಾಳ ಹದಗೆಟ್ಟು ಹೋಗೈತಿ ನೋಡ್ರಿ ಒಂದಿಷ್ಟು ಮಂದಿ ಮುದುಕರು ನೋಡಿದ್ದ ಮುದುಕರು ನೋಡಿದ್ರು ಅವ್ರೆಲ್ಲ ನಮ್ಮ ಹಳೆ ಪದ್ಧತಿ ಇನ್ನೊಸ ಮುದುಕರು ಹತ್ತಿಲಾರ ಹೊಸ ಮಂದಿ ಹತ್ತಿಲತ್ತು ಏನು ಇಲ್ಲ ಇಲ್ಲ ಏನೂ ಇಲ್ಲ ಈಗ ನೋಡ್ರಿ ಸ್ವಸ್ತೇನ ಕರ್ಕೊಂಡ್ ಬಂದಾರ ಅವ್ರಿಗೆ ಅಡ್ಗೆ ಮಾಡಾಕ ಬರ್ವಲ್ಲ ಸಾಲ ನೌಕರಿ ಕೊಟ್ಟಾರ ಅವ್ರು ಹೋಗಾಕ ಬರ್ವಲ್ಲ ಅವ್ರಿಗೆ ಓದಾಕರ್ವಲ್ಲ ಅವ್ರು ಅವ್ರಿಗೆ ತಿಳಿವಲ್ அவ்வளோ நோக்கி கொட்டார் கதாரா அடிகை மேடம் போறாங்க நியாய யார் வந்தாராக்கு ஓத்தவரிகேன அவருங்க அந்த பசித்து அவங்க நம்யார் உடிய பல் மந்திர கண்ண நட்டிட்டு அது பல் உடிய முச்சந்த மணியாக பல்வே மாத்தி ಈಗೆಲ್ಲ ಏನಿದ್ರು ಗರ್ಜಿ ಗಮ್ಮಟ್ ಮೊಬೈಲ್ ಹಾಕಿ ತುಂಬಾಕತ್ತ ಬಿಟ್ಟು ಎಲ್ಲಾರದು ಎಲ್ಲಾರದು ಯಾರು ಯಾರು ಅವ್ರದ್ದು ಹೇಟ್ ಗಂಡನ್ ಬರುದು ಗಂಡ ಹೇಟಿ ಬರುದು ಅಕ್ಕಿ ಸೊಸಿನ ಕಲ್ಬೋದು ಸ್ವತಿ ಅಕ್ಕಿನ ಕಲ್ಬಹುದು ಮಂದಿ ಎಲ್ಲ ನಿದ್ಗೊಂಡು ನೋಡೋದು ಅವ್ರೆ ಎಲ್ಲ ನಮ್ಮ ಒಬ್ಬರು ಎಲ್ಲ ಕವರೀಜ್ ಸುರ ಹಂಗಿತ್ತು ಸುರ್ಗ ಏನಿತ್ತು ಏನು ಉಳಿದಿಲ್ಲ ಎಲ್ಲೂ ಉಳಿದಿಲ್ಲ ಸುರ್ಗ ಯಾಕಂದ್ರೆ ಯಾಕಂದ್ರೆ ನಮ್ಮ ಹಿರಿಯಾರು ಹೇಳ್ತಿದ್ರು ನಮ್ಮ ಹಿರಿಯಾರ ಮಾತು ಹೇಳ್ತಿದ್ರು ಶಾಲಿ ಮಾಸ್ಟರ್ ಕೇಳಿದ್ರೆ ಶಾಲಿ ಹುಡುಗರು ಓಡಾಡುತ್ತ ಹಂಗೆ ಆಗಿ ಬಿಟ್ಟೈತಿ ಅಲ್ಲಿ ಕಚ್ಚ ಅಲ್ಲಿ ಅಸೆಂಬ್ಲಿ ಒಳಗೆ ಅವ್ರು ಬಾಗಲ ಹಾಕಿಬಿಡ್ದೆ ಅವ್ರು ಹಾರ್ಗಿಡಿ ಊರು ಮಂದಿ ತೋರಿಸ್ತಾ ಇರ್ತಾರ ಟಿ ವಿ ತಂದು ಅವ್ರು ತೋರಿಸ್ತಾರ ಅವ್ರ ಜನ ಮತ್ತೆ ಅವ್ರ ನೋಡ್ತಾರ ಅವ್ರ ಮನೆಯನ್ನು ಅವ್ರ ಪಾರ್ಟಿ ಅನ್ನೋರು ಇವ್ರು ಕರ್ಕೊಂಡೋಗುದು ಇವ್ರ ಪಾರ್ಟಿ ಅನ್ನೋರು ಅವ್ರು ತಗೊಂಡ್ ಹೋಗೋದು ಬರೀ ಅವ್ರನ್ನ ನೋಡಿದ್ರೇನ ಇಲ್ಲಿ ಊರಾಗು ಅದನ್ನ ಇರ್ತೀವಿ ಅವ್ರ ಮನೆಯನ್ನು ಅವ್ರು ನೀವ್ರು ಹೋಗುದು ಇವ್ರ ಮನೆಯನ್ನ ಅವ್ರು ಹೋಗುದು ಯಾರು ಹೇಳೋರು ಇಲ್ಲ ಕೇಳೋರು ಇಲ್ಲ ಕಚೇರಿ ಬಾರ ನಮ್ರೆ ನಮ್ಮ ನೆಲೆಯಲ್ಲಿ ಬರ ನಿಮ್ ತೊಗೊಂಡು ಏನ್ ಮಾಡೋ ಕಚೇರಿ ಅವ್ರ ಒಕೀಲ್ ಕೇಳಾಕ ನಾನು ಹೇಳ್ತೀನಿ ಕೇಸ್ ಹಾಕಲ್ಲ ನಾ ಯಾರು ಕೇಳ ಆ ವಕೀಲ ಮಾಡಿದ್ರ ಸ್ವಾಮ್ ಎಪ್ಪ ಬಸ್ಟಾಂಡ್ ಹಿಂಗೆ ಆಗೈತ್ರಿ ಅದು ಮೈಂಡ್ ಮಾಡ್ರ ನಮ್ ಮಾಡಿದಾಗ ಗದ್ದಲಾಗೈತ್ರಿ ನಮ್ಗ ಯಾರು ಕೇಳ ಒಟ್ಟು ಹಿಂಗೆ ಇವ್ನ ಎಲ್ಲ ಸುದ್ದು ಮಾಡೋರು ಯಾರು ಸುದ್ದಿ ಮಾಡೋರು ಯಾರು ಯಾರು ಇಲ್ಲ ಇಲ್ಲ ಯಾಕಂದ್ರೆ ಅವಾಗ ಏನು ನ್ಯಾಯ ಅಂದ್ರೆ ಹಿರಿಯರು ಏ ತಂಗಿ ನೀ ಜಗಳ ಜಗಳಲ್ಲವಾ ಹಾಗೂ ಹಿರಿಯರು ಏನು ಮಾಡ್ತಿದ್ರು ಅವಾಗ ಅವಾಗ ಈಗ ಈಗ ನಂಗೆ ಇದ್ದಿದ್ದಿಲ್ಲ ರೀ ಕೋರ್ಟ ಕಚೇರಿ ಏನಿದ್ದಿಲ್ಲ ಊರಾಗ ಒಬ್ಬ ಆಗಲಿ ಕುಣ್ಕಳೆ ಆಗಲಿ ಸ್ವಾಮಿ ಮಟ್ಟಕ್ಕೆ ಆಗಲಿ ಹೋದ್ರಪ್ಪ ಅಂದ್ರೆ ಅವ್ರು ಹೇಳ್ತಿದ್ರು ಅವ್ರು ಹೇಳಿ ಹೇಳಿ ಎಲ್ಲಾರು ಕೇಳಿ ಬಾಕೊಂಡು ಹೋಗಿದ್ರು ಯಾರು ಇಲ್ರಿ ಕೊಂಡಾಪುಟಿ ಕಲ್ ಶಾನಾಗ ಅವಾಗ ಊರಾಗ ತೋಣೆ ಮಂದಿ ಶ್ಯಾನಿ ಒಂದೈದಾರು ಮಂದಿ ಶ್ಯಾನಾರ ಇರ್ತಿದ್ರು ಒಟ್ಟರು ದಾಟ್ರೆ ಇರ್ತಿದ್ರು ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತಿದ್ರು ಈಗ ಎಲ್ಲರೂ ಸಾಣ್ಯಾರಾಗಿ ಬಿಡ್ತಾರೆ ಒಂದು ಎರಡು ನಾಲ್ಕು ಐದು ದಡ್ಡ್ರ್ ನೋಡಿದಾರೆ ಅವ್ರ ಮಾತು ಯಾರು ಕೇಳಬೇಕು ಯಾರು ಕೇಳಿದ್ರು ಅಂತ ತಗೊಂಡು ಬಿಟ್ಟಾರೆ ಇವರು ಶ್ಯಾಣ್ಯಾರ ಯಾರು ದಡ್ಡ್ರ್ ಯಾರು ಏನೂ ತಿಳಿವಲ್ಲೂ ಈಗ ಮಾತು ನೋಡಬೇಕು ಖಶಿತ್ ಎಂತ ಹೇಳಿ ಅಂದ್ರೆ ಎಲ್ಲ ಊರಾಗ ನಾನು ಫಂಕ್ಷನ್ಗೆ ಹೋದಾಗ ನೋಡ್ತೀನಿ ಎಲ್ಲ ಚೌದಾಗ್ ನೋಡ್ತೀನಿ ಎಪ್ಪ ಇನ್ನು ನೀವು ಮಠದಾನ ಸ್ವಾಮಿಗಳು ಮೊದಲು ನೀವು ಒಂದು ಕೆಲಸ ಮಾಡೋದು ಏನು ಅಂದ್ರೆ ನಮ್ಮ ಹಳ್ಳಿ ಹಳ್ಳಿನ ನಾವು ಉದ್ದಾರ ರಾಜಕೀಯ ಅವರಿಂದ ಉದ್ದಾರ ಆಗೋದಿಲ್ಲ ನಮ್ಮ ದಿನ ಹಾಲಿಗ ಹೈದರಾಬಾದ್ ಹಾಕೈತಿ ನಮ್ಮ ಇನ್ನು ಏನ್ರಿ ನೀವು ಸ್ವಾಮಿಗೋಳ ಮಂದಿ ನಡಕಟ್ಟಿ ನಿತ್ರೆ ಸ್ವಾಮಿಗೋಳ ಮಂದಿ ಗಟ್ಟು ಭೂಮಿಯ ದುಡ್ರ್ ರೈತರು ನಡಕಟ್ಟಿ ನಿತ್ರೆ ನಮ್ಮ ಊರ ಸುಧಾರಣೆ ಹಾಕವ ಇನ್ನು ಅವ್ರನ್ನ ಬಿಟ್ಟರೆ ಯಾರು ಸುಧಾರಣೆ ಮಾಡೋದಿಲ್ಲ ಇಲ್ಲ ಯಾರು ಇಲ್ಲ ಇಲ್ಲ ಅಲ್ಲಿ ಊರ ಶ್ಯಂಗಾರವರು ಒಟ್ಟು ಅವ್ರ ಅವ್ರ ನಿಷೇಧ ಆಗಿರ್ತಾರೆ ಅವ್ರೆಲ್ಲ ಮ್ಯಾಲ ನಿಷೇಧ ಆಗಿರ್ತಾರೆ ಅವ್ರು ಬೆಣ್ಣು ಹತ್ತಿದವರು ಅವ್ರು ನಿಷೇಧ ಆಗಿರ್ತಾರೆ ಹೇಳಾವಿಲ್ಲ ಕೇಳಿಲ್ಲ ಇನ್ನು ಮಾಡಿದ್ರ ಸಾಮ್ಕೊಂಡು ಪುನಸ್ ಮಾಡ್ತಾ ಮಂದಿ ಅಂದ್ರೆ ಸುಮ್ಮ ಹೆಂಗೆ ಅಂದ್ರೆ ಈ ಸದ್ದ ನಮ್ಮ ಹೆಣ್ಮಕ್ಳು ಅವ್ರು ಬೀಸು ಕಲ್ಲಿಗೆ ಬೀಸಿದಾಗ ಒಂದಿಷ್ಟು ಅಣಸಿನ ಮಕ್ಕಳು ಜ್ವಾಳ ಊತಿದ್ದು ಅಷ್ಟೇ ಮಂದಿ ಬಂದಿದಾರ ಅಷ್ಟೇ ಮಂದಿ ಅವ್ರು ಆ ಬೀಸು ಕಲ್ಲಿಗೆ ಹೆಚ್ಚಿಲ್ಲ ಅಣಸಿನ ಹೆಚ್ಚಿದ್ದು ಅಷ್ಟೇ ಮಂದಿ ಒಳ್ಳೆಯವ್ರವರು ಈಗೆಲ್ಲ ಎಷ್ಟು ಬದಲ ಬದಲಾಗಿತ್ತಿದ್ರೆ ಹುಡುಗಿ ತೊಡುಗಿ ಬದಲಾಗಿತ್ತು ಆವಾಗ ಗಂಡ್ ಗಂಡ್ಮಕ್ಳು ಎಲ್ಲ ಕಟ್ಟಿ ಕೂತಿದ್ರೆ ಹೆಣ್ಮಕ್ಳು ಹಮ್ಮಿ ಹೆಣ್ಣು ಹಾಕಿ ನಾಲ್ಕು ಮಂದಿ ಮೂರು ಮಂದಿ ಹೆಣ್ಮಕ್ಳು ಬದುಕಿ ಬರ್ತಿದ್ರ ಅಡ್ರಾಶಿ ರಾಶಿ ಸೀರೆ ಶರಗ ಬೀಳ್ತಿತ್ತಾರ ಅಡ್ರಾಶಿ ಚಕ್ ಶರಗ ಶರಗ ಚಕ್ ಈಗ ಹೆಡ್ಗಿ ಆಪ್ ಅನ್ಗು ಗೊತ್ತಿಲ್ಲ ಇಲ್ಲ ಗೊತ್ತಿಲ್ಲ ಅನ್ಗತ್ತೆ ಹೆಡ್ಕಿ ಬಾ ಅವನಗಿ ಹಾಕಿ ಸೀರೆ ಶರಗ ಹೊಟ್ಟರು ಹೆಡ್ಗಿ ಬಂದ ಯಾರು ಕೇಳಾರ ಇಲ್ಲ ಹೋದ್ರಿ ಮನಿ ಅವ್ರವ್ರ ಮನೆಯಾಗ ಮಂದಿ ಯಾರು ನೋಡೋದು ಬೇಡ ಅವ್ರವ್ರ ಮನೆಯಾಗ ಅವರು ತಂಗಿ ಹಿಂಗೆ ಹಿಂಗೆ ಮಾಡಬಾರ ಹಿಂಗೆ ಇರಬೇಕು ನಮ್ಮ ಧರ್ಮ ಹಿಂಗೈತಿ ಐತಿ ನಮ್ಮ ಸಮಾಜ ಹಿಂಗೈತಿ ನೀವು ಹಿಂಗೆ ಹೋಗ್ಬೇಕಂತೇಳಿ ಮನೆಯಾಗ ಮಕ್ಕಳಿದಾರೆ ಹೇಳ್ಬೇಕು ಅದು ಇಲ್ಲ ಅವ್ರಿಗೆ ಲಾ ಅವ್ರು ರಾಜಬಾಗ ಹಂ ಚು ಕೊಟ್ಟು ಬಿಡ್ತಾರು ಅವ್ರು ಎರಡು ಹೋಗ್ತಾರು ಅವ್ರು ತುರ್ವಾ ಕಟ್ರು ಅಲ್ಲು ಎಣದು ಹಾಕುವಾಗಲೂ ಜೋ ಬಡಲೇ ಅವು ಹಂಥವು ಅವ್ರಿಗೆ ಯಾರು ಹೇಳ್ಬೇಕು ನಮ್ಮ ನಮ್ಮ ಬಾಳೆ ನಾವೇ ಶುದ್ಧ ಮಾಡ್ಕೋಬೇಕು